ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ. ಪ್ರೀತಿಯ ಕನ್ನಡ ಬಂಧುಗಳೇ, ಈಗ ನಾನು ತಮ್ಮ ಮುಂದೆ ಪ್ರಸ್ತುತಪಡಿಸಲಿರುವ ಒಂದು ಜಾಗೃತಿ ಗೀತೆ ಬದುಕಿನ ಬವಣೆ. ಕನ್ನಡ ನಾಡಲ್ಲಿ ಕಲಿಯದ ಮಂದಿಯ ಬವಣೆಯ ನೀವು ನೋಡಿರೋ, ಆ ನೋವಿನ ಧ್ವನಿಯ ಕೇಳಿರೋ, ಆ ನೋವಿನ ಧ್ವನಿಯ ಕೇಳಿರೋ. ಕನ್ನಡ ನಾಡಲ್ಲಿ ಕಲಿಯದ ಮಂದಿಯ ಬವಣೆಯ ನೀವು ನೋಡಿರೋ, ಆ ನೋವಿನ ಧ್ವನಿಯ ಕೇಳಿರೋ, ಆ ನೋವಿನ ಧ್ವನಿಯ ಕೇಳಿರೋ. ನಕ್ಕು ನಲಿದು ಕುಣಿದು ಕುಪ್ಪಳಿಸಿ ಆಡುವ ವಯಸ್ಸಲ್ಲಿ, ನಕ್ಕು ನಲಿದು ಕುಣಿದು ಕುಪ್ಪಳಿಸಿ ಆಡುವ ವಯಸ್ಸಲ್ಲಿ, ಅರಳುವ ಕುಡಿಗಳ ಜೀತಕ್ಕೆ ದೂಡಿ ತುಳಿಯುತಿಹರು ಇಲ್ಲಿ, ಅರಳುವ ಕುಡಿಗಳ ಜೀತಕ್ಕೆ ದೂಡಿ ತುಳಿಯುತಿಹರು ಇಲ್ಲಿ. ಈ ನೋವಿಗೆ ಕೊನೆಯೂ ಇಲ್ಲವೇ, ಇವರಿಗೆ ಭವಿಷ್ಯ ಬೇಡವೇ? ಈ ನೋವಿಗೆ ಕೊನೆಯೂ ಇಲ್ಲವೇ, ಇವರಿಗೆ ಭವಿಷ್ಯ ಬೇಡವೇ? ಈ ನೋವಿನ ಕೂಗು ನಮಗೂ ನಿಮಗೂ ಇದುವರೆವಿಗೂ ಕೇಳಿಲ್ಲವೇ? ಈ ನೋವಿನ ಕೂಗು ನಮಗೂ ನಿಮಗೂ ಇದುವರೆಗೂ ಕೇಳಿಲ್ಲವೇ? ಕನ್ನಡ ನಾಡಲ್ಲಿ ಕಲಿಯದ ಮಂದಿಯ ಬವಣೆಯ ನೀವು ನೋಡಿರೋ, ಆ ನೋವಿನ ಧ್ವನಿಯ ಕೇಳಿರೋ, ಆ ನೋವಿನ ಧ್ವನಿಯ ಕೇಳಿರೋ. ಅನಕ್ಷರತೆಯಲ್ಲಿ ಮುಳುಗಿಹ ಮಂದಿ ಲಕ್ಷೋಪಲಕ್ಷ, ದುಡಿಯುವ ಜನಕ್ಕೆ ದಾರಿ ಕಾಣದೆ ಮಾಡಿದರು ನಾಶ. ಅನಕ್ಷರತೆಯಲ್ಲಿ ಮುಳುಗಿಹ ಮಂದಿ ಲಕ್ಷೋಪಲಕ್ಷ, ದುಡಿಯುವ ಜನಕ್ಕೆ ದಾರಿ ಕಾಣದೆ ಮಾಡಿದರು ನಾಶ. ಇದು ಯಾರು ಮಾಡಿದ ಪಾಪ, ನಿಮ್ಮ ಬಾಳಿಗದುವೇ ಶಾಪ. ಇದು ಯಾರು ಮಾಡಿದ ಪಾಪ, ನಿಮ್ಮ ಬಾಳಿಗದುವೇ ಶಾಪ. ಕಲಿಯುವ ವಯಸ್ಸಲ್ಲಿ ಕಲಿಯದ ನಿಮ್ಮ ಬದುಕೇ ನರಕದ ಕೂಪ. ಕಲಿಯದ ವಯಸ್ಸಲ್ಲಿ ಕಲಿಯದ ನಿಮ್ಮ ಬದುಕೇ ನರಕದ ಕೂಪ. ಕನ್ನಡ ನಾಡಲ್ಲಿ ಕಲಿಯದ ಮಂದಿಯ ಬವಣೆಯ ನೀವು ನೋಡಿರೋ, ಆ ನೋವಿನ ಧ್ವನಿಯ ಕೇಳಿರೋ, ಆ ನೋವಿನ ಧ್ವನಿಯ ಕೇಳಿರೋ. ಶಿಕ್ಷಣ, ಆರೋಗ್ಯ, ಕುಟುಂಬ ರಕ್ಷಣೆ ಎಲ್ಲರ ಪಾಲಿನ ಹಕ್ಕು. ಶಿಕ್ಷಣ, ಆರೋಗ್ಯ, ಕುಟುಂಬ ರಕ್ಷಣೆ ಎಲ್ಲರ ಪಾಲಿನ ಹಕ್ಕು. ದೇಶದಲ್ಲಿ ಇದು ಹೇಗೆ ನಡೆಯುತ್ತಿದೆ ತಿಳಿಯಿರಿ ಒಳಹೊಕ್ಕು. ಎಲ್ಲೆಲ್ಲೂ ಭಾಷಣವೂ ಫಲಿಸದ ಘೋಷಣೆಯು, ಎಲ್ಲೆಲ್ಲೂ ಭಾಷಣವೂ ಫಲಿಸದ ಘೋಷಣೆಯು. ಬನ್ನಿ ಬನ್ನಿ ನಾವೆಲ್ಲ ಮುಂದೆ ಹೊಸ ದಿಕ್ಕಲ್ಲಿ ನಡೆಯೋಣ. ಬನ್ನಿ ಬನ್ನಿ ನಾವೆಲ್ಲ ಮುಂದೆ ಹೊಸ ದಿಕ್ಕಲ್ಲಿ ನಡೆಯೋಣ. ಅಕ್ಷರ ಕಲಿತು ದಕ್ಷತೆಯಿಂದ ಮುಂದಕ್ಕೆ ಸಾಗೋಣ. ಜ್ಞಾನವ ತಿಳಿಯೋಣ, ಹೊಸ ದಾರಿಯ ಕಾಣೋಣ. ಜ್ಞಾನವ ತಿಳಿಯೋಣ, ಹೊಸ ದಾರಿಯ ಕಾಣೋಣ. ಕನ್ನಡ ನಾಡು ಅಕ್ಷರ ನಾಡು ಎಂಬುದು ಸಾರೋಣ. ಕನ್ನಡ ನಾಡು ಅಕ್ಷರ ನಾಡು ಎಂಬುದ ಸಾರೋಣ. ಕನ್ನಡ ನಾಡಲ್ಲಿ ಕಲಿಯದ ಮಂದಿಯ ಬವಣೆಯ ನೀವು ನೋಡಿರೋ, ಆ ನೋವಿನ ಧ್ವನಿಯ ಕೇಳಿರೋ, ಆ ನೋವಿನ ಧ್ವನಿಯ ಕೇಳಿರೋ, ಆ ನೋವಿನ ಧ್ವನಿಯ ಕೇಳಿರೋ. ಧನ್ಯವಾದಗಳು. ನಿಮ್ಮ ಪ್ರೀತಿಯ ಕೆ ಎಸ್ ನೂರುಲ್ಲಾ, ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ.